ಹಾಯ್, ಹಲೋ ಎವ್ರಿವನ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ತಾ ಇದ್ದೀನಿ. ನನ್ನ ರಿಲೇಟಿವ್ಸ್ ಮನೆಗೆ ಇವತ್ತು ನಾನು ಹೋಗಬೇಕಾಗಿತ್ತು. ಸೊ ಹಾಗಾಗಿ ಬೇಗ ಎದ್ದು ಬೇಗ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ. ಅಲ್ಲಿಂದ ನನ್ನ ಕ್ಲಾಸಸ್ ಇದೆ. ಸೊ ಅಲ್ಲಿಗೆ ಹೋಗಿ ಬರೋಷ್ಟರಲ್ಲಿಗೆ ಸಾಯಂಕಾಲ ಆಗುತ್ತೆ. ಅದಕ್ಕೆ ನಾನು ಬೇಗ ಎದ್ಬಿಟ್ಟು ಮನೆ ಕೆಲಸನ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಕಡೆ ತುಂಬ ಚಳಿ ಇದೆ. ನಾನಿಲ್ಲಿ ಕುಡಿಯೋಕ್ಕೆ ನೀರು ಕಾಸಿದ್ದೆ, ಬಿಸಿಯಾಗಿತ್ತು. ನೀವೊಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಒಂದು ಅರ್ಧ ಗಂಟೆ ಆದ ತಕ್ಷಣ, ಇವತ್ತು ಯಾಕೋ ತುಂಬ ಚಳಿ ಇರೋದ್ರಿಂದ ಟೀ ಕುಡಿಬೇಕು ಅನ್ನಿಸ್ತಾ ಇತ್ತು. ನೀರು ಕುಡ್ದು ಅರ್ಧ ಗಂಟೆ ಆದ ನಂತರ ನಾನು ಸ್ವಲ್ಪ ಟೀ ಕುಡಿತಾ ಇದ್ದೀನಿ. ಟೀ ಕುಡಿತಾ ಇದ್ದೀನಿ. ನಾನು ಡೈಲಿ ಟೀ ಕುಡಿಯೋಲ್ಲ, ಯಾವಾಗಾದರೂ ಒಮ್ಮೆ ಕುಡಿತೀನಿ. ಟೀ ಕುಡ್ದಾದ ನಂತರ ನಾ ಹಿಂದಿನ ದಿನವೇ ಬೆಳಿಗ್ಗೆ ಏನು ಮಾಡಬೇಕು ಅನ್ನೋದನ್ನು ಎಲ್ಲ ರೆಡಿ ಮಾಡಿಟ್ಕೊಂಡಿರ್ತೀನಲ್ವ. ಸೊ ಇವತ್ತು ಇಡ್ಲಿ ಮಾಡೋಣ ಅಂತ ಸ್ವಲ್ಪ ಇಡ್ಲಿಯಲ್ಲಿ ವೆರೈಟಿ ಬೇರೆ ಏನಾದರೂ ಚೇಂಜಸ್ ಇರಲಿ ಅಂತ ನಾನು ಇವತ್ತು ಇಡ್ಲಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ಚಟ್ನಿನ ಮಾಡ್ಕೊಳಕ್ಕೆ ಶೇಂಗಾ ಹುರಿದ್ಬಿಟ್ಟು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರಿದಿಟ್ಟು ಇಲ್ಲಿ ಚಟ್ನಿನ ರೆಡಿ ಮಾಡಿ ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ನಾನಿವತ್ತು ಕ್ಯಾರೆಟ್ ಬಳಸ್ಕೊಂಡು ಇಡ್ಲಿನ ರೆಡಿ ಮಾಡ್ತಾಯಿದ್ದೀನಿ. ಈ ಥರ ಕ್ಯಾರೆಟ್ನ ತುರಿದ್ಬಿಟ್ಟು ಇಡ್ಲಿ ಪಾತ್ರೆಗೆ ಹಾಕಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು. ನಮ್ಮ ಮನೇಲಿ ಕ್ಯಾರೆಟನ್ನು ತಿಂತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಕ್ಯಾರೆಟ್ ಬಳಸ್ಕೊಂಡು ಇವತ್ತು ಇಡ್ಲಿಲಿ ಚೇಂಜಸ್ ಇರಲಿ, ನೋಡಿದರೆ ಖುಷಿ ಆಗುತ್ತೆ ಅಂತ ನಾನು ಇದನ್ನ ಬಳಸ್ತಾ ಇದ್ದೀನಿ. ಕ್ಯಾರೆಟ್ ಈ ಥರ ತುರಿದ್ಬಿಟ್ಟು ಇಡ್ಲಿ ಹಿಟ್ಟನ್ನು ಇದಕ್ಕೆ ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಡಬೇಕು ಬೇಯೋಕ್ಕೆ. ಲೋ ಫ್ಲೇಮಲ್ಲೇ ಬಿಡಬೇಕು. ನಾನು ಒಂದು ಪ್ಲೇಟಿಗೆ ತುರಿದಿರುವಂಥ ಕ್ಯಾರೆಟ್ ಹಾಕ್ಬಿಟ್ಟು ಇಡ್ಲಿ ಹಿಟ್ಟನ್ನು ಹಾಕಿದ್ದೀನಿ. ಇನ್ನೊಂದು ಪ್ಲೇಟಿಗೆ ತುರಿದಿರುವಂಥ ಕ್ಯಾರೆಟನ್ನ ಹಾಕಿಲ್ಲ ನಾನು. ಒಂದು ಆ ಪ್ಲೇಟಿಗೆ ಹಾಕಿದ್ದೀನಿ, ಒಂದು ಪ್ಲೇಟಲ್ಲೇ ಹಾಕಿಲ್ಲ. ಈ ಥರ ಹಾಕಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ನೀವು ನೋಡ್ತಿರ್ಬೋದು. ಈ ಥರ ಮಾಡೋದ್ರಿಂದ ಕ್ಯಾರೆಟು ಕಣ್ಣಿಗೆ ಒಳ್ಳೆಯದು, ಹಾಗೆ ಕಣ್ಣು ರೆಪ್ಪೆಗಳು ಚೆನ್ನಾಗಿ ಬೆಳೆಯುತ್ತೆ ಅಂತಾರೆ. ಸೊ ಹಾಗಾಗಿ ನಾನು ಮಾಡ್ತೀನಿ. ಇದು ನಮ್ಗೆ ಆಗಿದೆ ಕೂಡ. ನಮ್ಮ ಮನೇಲಿ ಕ್ಯಾರೆಟನ್ನು ಜಾಸ್ತಿ ತಿಂತಾರೆ. ಸೊ ಹಾಗಾಗಿ ಇಡ್ಲಿಯಲ್ಲಿ ಇರಲಿ ಸ್ವಲ್ಪ ಅಂತ ಮಾಡಿದ್ನಿ. ನೋಡಿ ಯಾವ ಥರ ಕಾಣ್ತಾಯಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವ. ನೋಡೋಕ್ಕೆ ಕಲರಾಗಿ ಕಾಣ್ತಾಯಿದೆ, ತಿನ್ನೋಕ್ಕೂ ತುಂಬ ಇಷ್ಟ ಆಗುತ್ತೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನನ್ನ ವೀಡಿಯೋಗಳನ್ನು ನೋಡೋಕ್ಕೆ ಒಂದು ಲೈಕ್ ಕೊಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.